ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ. ಹಲೋ.
ಸರ್, ಇದು ಆಟೋ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದಪ್ಪ.
ಮಾಡಲ್ ಎಷ್ಟು ಗಾಡಿ ಆಟೋ?
ವೇಟ್ ಮಾಡೋದು.
ಎಂಟ್ರ್ ಮಾಡಲ?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
Single owner.
Documents ಎಲ್ಲ ರನ್ನಿಂಗ್ ಇದೆಯಾ? ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಜೀವ ಅವ್ರಿ.
ಡ್ಯೂ ಆಗಿದೆ.
ಹ್ಞೂ.
ಅದೇ ಮಾಡಿಸ್ಕೊಡ್ತೀರಾ?
ಅವರೇ ಮಾಡಿಸ್ಕೋಬೇಕು.
ಅವರೇ ಮಾಡಿಸ್ಕೋಬೇಕು.
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಅದು ಮೆಟ್ರೋ ತೋರ್ಸೋದು.
ಹ್ಞೂ, ಟೈರ್ ಕಂಡೀಷನ್?
ಗಾಡಿ ಕಂಡೀಷನ್ ಎರಡು ಚಲೋ ಅವ.
ಹಾಂ.
ಒಂದು 30% ಅದ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಕೊಡ್ತಾರೆ 30.
30 ಕೊಡುತ್ತಾ?
ಹ್ಞೂ.
ಎಷ್ಟು ಸೀಟಿಗೆ ಹಾಕ್ಬೋದು ಗಾಡಿಗೆ?
ಸೀಟಾ?
ಹಾಂ.
12 ಸೀಟ್ ಆಗ್ಬೋದು.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಯಾದಗಿರಿ ಜಿಲ್ಲೆ, ಗುರುಮಿಟ್ಕಲ್ ತಾಲೂಕು, ಜಯಗ್ರಾಮ್.
ಯಾವುದು?
ಜಯಗ್ರಾಮ್, ಜಯಗ್ರಾಮ್, ಯಾದಗಿರಿ ಜಿಲ್ಲಾ.
ಹಾಂ.
ತಾಲೂಕು ಗುರುಮಿಟ್ಕಲ್.
ಗುರ್ಮಿಟ್ಕಲ್.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟು?
ಜಯಗ್ರಾಮ್. ರೇಟು 87 ರೀ.
ಎಷ್ಟು, 80,000?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿದು?
ಫೈನಲ್ ಅಷ್ಟೇ ಹೇಳ್ತೀನಿ, ಕಡಿಮೆ ಮಾಡಿದ್ದೀನಿ.
80,000 ಫೈನಲಾ?
ಹ್ಞೂ.
80,000 ಕೊಡ್ತೀರಾ ಗಾಡಿ?
ಹ್ಞೂ.
2008.
97, ಒಂದು 10,000 ಕಡಿಮೆ ಮಾಡ್ತೀನಿ ಅಂತ ಹೇಳ್ಬೋದು.
ಹಾಂ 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 ಈಗ ಡೈರೆಕ್ಟ್ 80 ಹೇಳ್ತಾ ಇದ್ದೀರಾ?
ಹಾಂ. ಹಾಂ.
ಓಕೆ ಓಕೆ, ಅದು ನಮ್ಮ ಕಡೆಯಿಂದ ಬಂದರೆ 80,000ಕ್ಕೆ ಗಾಡಿ ಕೊಡಿ ಅಣ್ಣ.
ಆಯಿತು.
Thank you.
ಹ್ಞೂ.